ಸರ್ ಇದೇನು ಸರ್ ಇದು ಕ್ರಿಕೆಟ್ಗೆಲ್ಲ ಸ್ಪಾನ್ಸರ್ ಮಾಡ್ತೀರಾ ನೀವು?
ಹೌದು ಸರ್, ಅವ್ರಿಗೂ ಆರ್ಟ್ ಇದೆಯಲ್ಲ ಸರ್.
ಹಾಂ.
ಅಪ್ಪು ಲಡ್ಡು ಅಂತಾನು ಮಾಡ್ತಾ ಇದ್ವಿ. ಅದು ಸಂಜೀವಿನಿ ಲಡ್ಡು ಅಂದ್ರೆ ಇವಾಗ ಆಯುರ್ವೇದ ಹಾಕಿದೀವಿ.
ಹಾಂ, ಅಪ್ಪು ಲಡ್ಡು ಅಂದರೆ ಸರ್? ಹಾಂ
ಅಪ್ಪು ಲಡ್ಡು ಇದ್ದಾಗ ಬರೀ ಅಗಸೆ ಬೀಜ, ಕಡಲೆಕಾಯಿ ಬೀಜ ಅದೆಲ್ಲ ಆ್ಯಡಿ ಕೊಡ್ತಾ ಇದ್ದಿದ್ದು ಜಾಗರಿ ಇಷ್ಟೇ.
ಹಾಂ
ಇವಾಗ ಸಂಜೀವಿನಿ ಅಂತ ಅಂದ್ರೆ ನಾವು ಅಶ್ವಗಂಧ, ಅಮೃತ ಬಳ್ಳಿ ಅದೆಲ್ಲ ಕೊಡ್ತಾ ಇದೀವಿ.
ಹಾಂ
ಅಶ್ವಗ ಸೂಪ್ ಅಂತ ಅಂದ್ರೆ ಹುರುಳಿಕಾಳು, ಹಾರ್ಸ್ ಗ್ರಾಮ್, ಅಷ್ಟು ಬೆನಿಫಿಟ್ ಇದೆ ಸರ್.
ಹ್ಞೂ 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 ಹ್ಞೂ
ಅದು ನಮ್ಮ ಕೆ ಜಿ ಎಫ್ ಸೇವಾ ಟ್ರಸ್ಟ್ ಅಂತ ಮಾಡಿದ್ದೀವಿ ಸರ್, ಕರ್ನಾಟಕ ಗುರುದೇವ್, ಅದರಿಂದ ನಾವು ಕೊಡ್ತಾ ಇದ್ದೀವಿ ಸರ್.
ಹ್ಞೂ ಹಾಂ. ಸರ್ ಇವರು ಕಮಲ್ ಕುಮಾರ್ ಜೋಹರಿ ಮ್ಯಾನೇಜಿಂಗ್ director.
ಸರ್ ಇವರು ಇದಕ್ಕೆ ಫ್ರೆಂಡ್ಸ್ ಅಂತ ಒಂದು ಇದು ಬರುತ್ತೆ ಡೈಪರ್ಸು, ಅದರಲ್ಲಿ ಅವರು ಫೌಂಡರ್ ಸರ್.
ಹಾಂ, ಅವರು ಫೌಂಡರ್ ಆಗಿದ್ದಾರೆ. ಓಕೆ.
ಅವರು ಕ್ರಿಕೆಟ್ ಅಂತ ಅವ್ರ ಟೀಮ್ ಎಲ್ಲರೂ ಆಡಿದರು ಪ್ರಾಡಕ್ಟ್ಸ್ ಬಗ್ಗೆ.
ಹಾಂ.
ಇದು ನಮಗೊಂದು ಫುಡ್ಡದೊಂದು ನಮ್ಮ ಕಡೆಯಿಂದ ಸ್ಪಾನ್ಸರ್ ಮಾಡಿದ್ವಿ ಆರೋಗ್ಯ ರಕ್ಷಾ ಗ್ರೂಪ್ಸಿಂದ.
ಹ್ಞೂ ಹ್ಞೂ ಓಕೆ ಓಕೆ.
ಇದೆಲ್ಲ ಪ್ರಾಡಕ್ಟ್ಸ್ಗಳೆಲ್ಲ ಇದೆ ನಮ್ಮ ಆರೋಗ್ಯ ರಕ್ಷಾ ಗ್ರೂಪ್ಸಿಂದ.
ಇದೆ ಇದೆಲ್ಲ ಪ್ರಾಡಕ್ಟ್ ಲಿಸ್ಟ್ಗಳು.
ಹೌದು ಸರ್, ಹೌದು.
ಹ್ಞೂ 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 ಇಷ್ಟು ಪ್ರಾಡಕ್ಟ್ ಇದೆ.
ಅವ್ಯಯ ನ್ಯಾಚುರಲ್ಸ್ ಅಂತ ಬ್ರ್ಯಾಂಡ್ ಆಗಿದೆ ಇವಾಗ.
ಹ್ಞೂ.
ಇದೆಲ್ಲ ಶಾಪಲ್ಲಿ ಆರೋಗ್ಯ ರಕ್ಷಾ ಅನ್ನೋದು ಒಂದು ಸೂಪ್ಗೆ ಒಂದು ನಾರ್ಮಲ್ ವರ್ಡ್ ಆಗೋಯ್ತು sir.
ಈ dry fruits and masala products ಎಲ್ಲ ಎಲ್ಲ ಇದು ಮಾಡ್ಕೊಂಡಿದ್ದಾರೆ.
ಎಲ್ಲ ಇರುತ್ತೆ ಸರ್, ಅಕ್ಕಿ, ಪಾಲಿಶ್ ಆಗದಿರೋ ಅಕ್ಕಿ ಎಲ್ಲ ಸಿಗುತ್ತೆ. ಜೋನಿ ಬೆಲ್ಲ, ದೇಸಿ ತುಪ್ಪ ಎಲ್ಲನೂ
ಹ್ಞೂ. ಅದು ಬಿಟ್ಟರೆ ಸರ್ ಇದು ಸಂತೋಷ್ ಲಕ್ಕಿ ಸ್ಟಾರ್ ಅಂತ ಇಷ್ಟೊಂದು.
ಸರ್. ಅದೊಂದು ಡಾಕ್ಯುಮೆಂಟ್ರಿ ಮೂವಿ ಮಾಡಿದ್ವಿ. ಈ ಬೆಟ್ಟಿಂಗ್ ಗೇಮ್ ಎಲ್ಲ ಆಡಿ ಎಷ್ಟೋ ಜನ ಹಾಳಾಗ್ತಾ ಇದ್ದಾರೆ, ಎಷ್ಟೋ ಜೀವ ಕಳ್ಕೊತಾ ಇದ್ದಾರೆ.
ಹ್ಞೂ. ಹಾಂ ಹಾಂ. ಬೆಟ್
ಅದಕ್ಕೋಸ್ಕರ ಲಕ್ಕಿ ಸ್ಟಾರ್ ಅಂತ ಒಂದು ಶಾರ್ಟ್ ಮೂವಿ ಮಾಡಿದ್ವಿ ಸರ್.
ಹಾಂ ಹಾಂ, ಲಕ್ಕಿ ಸ್ಟಾರ್ ಅಂತ.
ಆಮೇಲೆ ಡ್ರಿಂಕ್ಸು ಮತ್ತು ಈ ಪ್ಯಾರಾಫಿನ್ ಆಯಿಲ್ ಇದೆಯಲ್ಲ ಸರ್, ಯಾವ್ದು ಹೇಳಿ ಕಲಬೆರಕೆ ಆಯಿಲು, ಈ ಹೀರೋಗಳು ಬುದ್ಧಿ ಇಲ್ಲದೆ ಕೊಡ್ತಾ ಇದ್ದಾರೆ.
ಹ್ಞೂ. ಹೌದೌದು. ಹಾಂ,
ದುಡ್ಡು ಕೊಟ್ಟರು ಅಂತ ಯಾವ ಬೇಕಾದ್ರೆ ಎಣ್ಣೆಗಳನ್ನೆಲ್ಲ ಆ್ಯಡ್ಗಳು ಕೊಡ್ತಾ ಇದ್ದಾರೆ ಸರ್. ಅವ್ರಿಗೆ ಎಷ್ಟು ಗೊತ್ತಿದ್ರು ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಆ್ಯಡ್ಗಳು ಕೊಡ್ತಾ ಇದ್ದಾರೆ.
ಅದೇನೇ ದುಡ್ಡು ಕೊಟ್ಟು ಏನು ಬೇಕಾದ್ರೂ ಕೊಡ್ತಾರೆ ಅಷ್ಟೇ.
ನೋಡಿ, ನೋಡ್ತಾ ಇದ್ದಾರೆ ಎಷ್ಟೊಂದು ಸೆಲೆಬ್ರಿಟಿಗಳು ಇವಾಗೆಲ್ಲ ಬುದ್ಧಿ ಇರಬೇಕು ಸರ್ ಅವ್ರಿಗೊಂಥರ.
ಅಡ್ವರ್ಟೈಸ್ಮೆಂಟು ದುಡ್ಡು ಕೊಟ್ಟು. ಹ್ಞೂ. ಹೌದೌದು
ಜನನ ಹಾಳು ಮಾಡ್ಕೊಂಡು ಅವ್ರ ಮನೆ ಎಷ್ಟು ಜೀವ ಕಳ್ಕೊಂಡಿದ್ದಾರೆ ಸರ್ ಸೆಲೆಬ್ರಿಟಿ ಅಲ್ವಾ.
ಹೌದೌದು ಸರ್, ನಿಜವಾಗ್ಲೂ.
ವೆಟ್ಟಿಂಗ್ ಮಾಡ್ಬಿಟ್ಟು ಎಷ್ಟೋ ಜನ, ಲಕ್ಷಾಂತರ ಜನ ಜೀವ ಕಳ್ಕೊತಾ ಇದ್ದಾರೆ ಬೆಟ್ಟಿಂಗ್ ಮಾಡಿ ಎಲ್ಲ ಗೇಮ್ಗಳು ಆಡ್ಕೊಂಡು.
ಹ್ಞೂ. ಹೌದು. ಅದೆಲ್ಲ ಬೆಟ್ಟಿಂಗ್ ಪ್ರಮೋಟ್ ಎಲ್ಲ ಪ್ರಮೋಷನ್ ಎಲ್ಲ ತುಂಬ ಜನ ಮಾಡಬಾರ್ದಂಗೆ ನಿಜವಾಗ್ಲೂ.
ಮಾಡಬಾರ್ದಲ್ಲ ಸರ್ ಅದೆಲ್ಲ, ಜೂಜಾಡೋದೆಲ್ಲ ಹಿಂಗೆ ಸರ್.
ಹ್ಞೂ.
ಇದೆಲ್ಲ ನೋಡ್ತಾ ಇದೆ ನಮ್ಮ ಧರ್ಮ. ಅವ್ರ ಬುದ್ಧಿ ಯಾರು ಯಾರು ಹೇಳ್ಕೊಡ್ತಾರೆ ಗೊತ್ತಾಗ್ತಾ ಇಲ್ಲ ಸರ್.
ನೋಡ್ತಾ ಇದ್ದೀವಿ ಸರ್.
ಹೆಂಗ್ ಕಳಿಸ್ಬೇಕು ಅಂತಾನೆ ಗೊತ್ತಾಗ, ಸರ್ಕಾರನೂ ಅಷ್ಟೇ ಬುದ್ಧಿ ಹೇಳ್ಬೇಕು ಸರ್.
ಹ್ಞೂ. ಏನು ಸರ್ಕಾರ ಏನು ಬುದ್ಧಿ ಹೇಳುತ್ತೆ ಸರ್? ಏನು ಹೇಳಿದ್ರು ಅಷ್ಟೇ. ಅವರೆಲ್ಲ ಏನು ಬುದ್ಧಿ ಹೇಳಲ್ಲ, ಅವ್ರ ಪಾಡಿಗೆ ನಡ್ಕೊಂಡು ಹೋಗ್ತಾ ಇರುತ್ತೆ ಅಷ್ಟೇ.
ನಾವೇನು ಅಂದರೆ ಇದರಲ್ಲಿ ಒಂದು ಚಿಕ್ಕದಾಗಿ ನಾವು ಮಾಡಿದ್ವಿ ಸರ್.
ಹ್ಞೂ
ಎಲ್ಲರೂ ಜನ ಇವಾಗ ತಿಳ್ಕೊಂಡ್ರೆ ಆಗುತ್ತೆ ಅಲ್ವಾ?
ಹ್ಞೂ. ತಿಳ್ಕೊಂಡ್ರೆ ಹಾಗೆ ಆಗುತ್ತೆ, ಖಂಡಿತ ಆಗುತ್ತೆ ನೀವು ಹೇಳ್ದಂಗೆ.
ಅಲ್ವಾ?
ಬಟ್ ಆದರೂ ಕೂಡ ತಿಳ್ ಅವ್ರಿಗೆ ತಿಳುವಳಿಕೆ ಇಲ್ಲ ಅದು.
ಅದೆಲ್ಲ ಅವಾಯ್ಡ್ ಆಗುತ್ತೆ. ಎಷ್ಟೇ ಆದ್ರೂ ಸರ್ ಏನು ಗೊತ್ತಾ, ಬೇಗ ದುಡ್ಡು ಬರುತ್ತೆ ಅಂತ ಅದೊಂದು ಜನಕ್ಕೆ ಯಾಮಾರ್ಸೋದು ತುಂಬ ಆಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ.
ಸ್ಟಾರ್ಟಿಂಗ್ ಒಂದು ನೂರು ರೂಪಾಯಿ ಲಾಭ ಕೊಟ್ಬಿಟ್ಟು ನೆಕ್ಸ್ಟ್ ಅಲ್ಲಿ ಲಕ್ಷಾಂತರ ರೂಪಾಯಿ ಕಿತ್ಕೋತಾರೆ.
ಕಿತ್ಕೊಳ್ಳೋದು. ಹ್ಞೂ ಹ್ಞೂ
ಅವಾಗ ಎಷ್ಟೋ ಜನ ಮನೆ ಮಠ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ.
ಎಷ್ಟು ನೋಡಿದಿರಲ್ಲ ನೀವು ಸೋಷಿಯಲ್ ಮೀಡಿಯಾದಲ್ಲಿ.
ಹೌದೌದು. ಹಾಂ.
ಆಮೇಲೆ ಇದೆಲ್ಲ ಕಲಬೆರಕೆಗಳು, ಅವೆಲ್ಲ ಕೆಮಿಕಲ್ ಸೋಪ್ಗಳು, ಅವೆಲ್ಲ ಆ್ಯಡ್ಗಳು ಇದು ಮಾಡಬೇಡಿ ಅಂತಲೂ ಅದ್ರಲ್ಲಿ ಕೊಟ್ಟಿದ್ದೀನಿ.
ಹ್ಞೂ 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 ಹಾಂ.
ಗುಟ್ಕಾ ಅವೆಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಕೊಡ್ತಾ ಇದ್ದಾರೆ ಸರ್, ಅಲ್ವಾ?
ಹ್ಞೂ.
ಈ ಪಾನಿಪುರಿ ಅವೆಲ್ಲ ಕೊಟ್ಟಾಗ ಕುಟ್ಕೊಳ್ಳೋಗಳು ಕೊಟ್ಟು
ನೋಡಿ ನೋಡಿ, ಆ ಥರ ಎಲ್ಲ ಹಂಗೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಅಡ್ವರ್ಟೈಸ್ಮೆಂಟ್ ಕೊಟ್ಟಾಗ ಎಲ್ಲಿ ಜನ ಹಾಳಾಗದೆ ಇನ್ನೇನು ಮಾಡ್ತಾರೆ?
ಜನ ಅಯ್ಯೋ ಅವರೇ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ಅವರು ಧೈರ್ಯವಾಗಿ ತಗೊಂಡು ತಿಂತಾರೆ.
ಹ್ಞೂ, ಕೊಡ್ತಾ ಇದ್ದಾರೆ ಅಂತಾರೆ. ಹ್ಞೂ.
ಅವರ ಆರೋಗ್ಯ ಅವ್ರು ತಿನ್ನಲ್ಲ, ಸೆಲೆಬ್ರಿಟಿಗಳು
ತಿನ್ನಲ್ಲ, ಅವ್ರು ತಿನ್ನಲ್ಲ, ಇವು ಸುಮ್ಮನೆ ಆದರೆ ದುಡ್ಡುಗೋಸ್ಕರ ಮಾಡೋ ಪ್ರಮೋಷನ್ ಅದಷ್ಟೇ.
ಮುಂದ್ಗಡೆ ನಿಂತ್ಕೊಂಡು ಪ್ರಮೋಷನ್ ಮಾಡ್ತಾರೆ.
ಪ್ರಮೋಷನ್ ಮಾಡ್ತಾರೆ, ತಿನ್ಬಿಡ್ತಾರೆ ಇವರು ಅಷ್ಟು ಜನಗಳು.
ಅದಕ್ಕೋಸ್ಕರ ಸರ್
ಅದೆಲ್ಲ ತಪ್ಪು ಅಂತಲೂ ಹೇಳೋ ತಪ್ಪು ಅಂತ ಹೇಳೋರೆ ದುಡ್ಡು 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 ತೊಗೊಂಡು ದೊಡ್ಡ ದೊಡ್ಡವರೇ ದುಡ್ಡು ತೊಗೊಂಡು ಮಾಡಿಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ ಅದು ಬಿಡಿ ಸರ್.
ನಿಜವಾಗ್ಲು.
ಅದೆಲ್ಲ ಅವ್ರವ್ರ ಮೇಲೆ ಡಿಪೆಂಡ್, ಅದು ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಅವ್ರವರು ಏನು ಗತ್ತೇನು ಮೇಂಟೈನ್ ಮಾಡಬೇಕು ಆ ರೀತಿ ಮಾಡ್ತಾರೆ ಅವ್ರು, ಏನು ಮಾಡೋಕ್ಕಾಗಲ್ಲ ಸೆಲೆಬ್ರಿಟಿಗಳು ಅಂತ ಬಂದಾಗ.
ಇಲ್ಲ, ಅದಕ್ಕೆಲ್ಲ ಆಗುತ್ತೆ. ಜನಗಳು ಎಚ್ಚರಿಕೆಯಿಂದ ಇದ್ದಾರೆ.
ಹ್ಞೂ. ಹಾಂ.
ಮಾಡೋಣ ಸರ್, ಎಲ್ಲರೂ ಒಂದು ಒಗ್ಗಟ್ಟಲ್ಲಿದ್ದರೆ, ಜನ ಒಗ್ಗಟ್ಟಲ್ಲಿದ್ದರೆ ಯಾವ ಸೆಲೆಬ್ರಿಟಿ ರಾಜಕಾರಣಿಗಳು ಏನೂ ಮಾಡೋಕ್ಕಾಗಲ್ಲ ಅಲ್ವಾ?
ಏನು ಮಾಡೋಕ್ಕಾಗಲ್ಲ ಬಿಡಿ ಸರ್ ಅದೇನೆ.
ಇದು ಜನರಿಂದ ಜನರಿಗೋಸ್ಕರ ಆಳುವ ಸರ್ಕಾರನೇ ಅದು ಪ್ರಜಾಶಕ್ತಿ.
ಹ್ಞೂ. ಹೌದು ಸರ್.
ಮಾಡೋಣ ತಾಳಿ.
ಇದು ಸೆಲ್ಫಿ ಎಲ್ಲ ತೆಗೆಸ್ಕೊಂಡಿದ್ದೀರಾ ಅನ್ಸುತ್ತೆ ಫೋಟೋ.
ಹಾಂ ಸರ್, ಒಂದು ಸ್ವಲ್ಪ ನಾನು ಕಲಾವಿದ ಆಗಬೇಕು ಅಂತ ಆಸೆ ಇತ್ತು.
ಹಾಂ, ಆಸೆ ಇತ್ತು ಆವಾಗ ನೋಡಿ.
ಅವ್ರ ಜೊತೆ ಎಲ್ಲ ಹೋಗಿದ್ವಿ. ಅದೇ ನಾಗಾಭರಣ ಅವರು, ಹ್ಞೂ ಅವರು ಹರೀಶು,
ಮಜಾ ಭಾರತ. ಹಾಂ, ನಾಗಾಭರಣ ಸರ್. ಹಾಂ ಹಾಂ, ಮಜಾ ಭಾರತ ಜಗ್ಗಪ್ಪ ಸರು.
ಜಗ್ಗಪ್ಪ ಅವರು.
ಹಾಂ
ನಾನು ಮಾಡಲ್ ತಾಜ್ ಹೋಟೆಲಲ್ಲೆಲ್ಲ ಮಾಡಲ್ ಆಗಿದೆ, ಸೆಂಟ್ರಲ್ ಮಾಲ್ಗೆಲ್ಲ ಅದು ಸೆಲೆಬ್ರಿಟಿ ಆಗಿದೆ ಸರ್ ನಮ್ಮದು.
ಹಾಂ ಹಾಂ, ಸೆಲೆಬ್ರಿಟಿ ಆಗಿರೋ ಟೈಮಲ್ಲಿ ಅದು ಫೋಟೋಗಳು.
ಹ್ಞೂ ಅವರೆಲ್ಲ ಇದ್ದಾರೆ ನೋಡಿ, ಓಂಕಾರ್ ಸರು, ಅವರು ಡಾಕ್ಟರ್ ವಿಶ್ವ.
ಹ್ಞೂ. ನೋಡಿ, ಲೇಡೀಸ್ ಬಾರ್ ಅಂತ ಇದೇನು ಸರ್, ಶಾರ್ಟ್ ಮೂವಿನಾ?
ಹಾಂ ಅಲ್ಲ, ಬಿಗ್ ಮೂವಿ ಸರ್, ಅದು ಅವಾರ್ಡ್ ಕೊಟ್ಟಿದ್ರು ಅಂದ್ನಲ್ಲ, ಆ ಸಕ್ಸಸ್ಗೆ.
ಬಿಗ್ ಮೂವಿ. ಹಾಂ, ಓಕೆ ಓಕೆ, ಲೇಡೀಸ್ ಬಾರ್ ಅನ್ನೋ ಬಿಗ್ ಮೂವಿಲಿ. ಓಕೆ.
ಹೌದು ಸರ್, ಹೌದು
ಓ, ತುಂಬ ಅಚೀವ್ಮೆಂಟ್ ಮಾಡಿದ್ದೀರಾ ಸರ್ ಸಿನಿಮಾದಲ್ಲೂ.
ಹೌದು
ಸಿನಿಮಾದಲ್ಲೂ ತುಂಬ ಪ್ರಯತ್ನ ಪಟ್ಟಿದ್ದೀರಾ ಸರ್ ಅಚೀವ್ಮೆಂಟ್ ಮಾಡೋದಕ್ಕೆ. ಆದರೂ ಕೂಡ ಹೆಲ್ತ್ ಕಡೆ ನೀವು ತುಂಬ ಗಮನ ಕೊಡ್ತಾ ಇದ್ದೀರ.
ಹೌದು ಸರ್. ಇದು ಟ್ರಸ್ಟ್ ಇದೆ ಸರ್ ನಮ್ಮದು, ರಿಜಿಸ್ಟರ್ ಮಾಡಿಸಿದ್ದೀವಿ ಫ್ಯಾಮಿಲಿ.
ಹ್ಞೂ. ಇದು ನಮ್ಮ ದೇವ್ ನಮ್ಮ ದೇವರು ಆರೋಗ್ಯ ರಕ್ಷಾ ಗ್ರೂಪ್ ಟ್ರಸ್ಟು.
ಹಾಂ ಹೌದು sir, K G F ಸೇವಾ ಟ್ರಸ್ಟ್.
sir, ಇವರು ರವಿಶಂಕರ್ ಗುರುಜಿ ಅಲ್ವಾ?
ಹ್ಞೂ ಸರ್, ಹೌದು.
ಹಾಂ, ಅವ್ರ ಫೋಟೋ ಹಾಕ್ಸಿ.
ಅವರೊಂದು ಸ್ವಲ್ಪ ಇನ್ಸ್ಪಿರೇಷನ್, ನೂರೆಂಬತ್ತು ದೇಶದಲ್ಲಿ ನಮ್ಮ ಸಂಸ್ಕೃತಿ ಬಗ್ಗೆ ಹೇಳಿದಾರಲ್ಲ, ಅದು ಬಾಳೆದಿಂಡು ಸೂಪು ಇದೆಲ್ಲ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ ಸರ್ ನಾವು.
ಹಾಂ. ಹ್ಞೂ ಹ್ಞೂ ಹಾಂ. ಹ್ಞೂ. H S Prema K G F Seva trust ಆರೋಗ್ಯ ಲೈಫು. ಪರವಾಗಿಲ್ಲ ಸರ್, ತುಂಬ ಅಚೀವ್ಮೆಂಟ್ ಮಾಡ್ತಾ ಇದ್ದೀರಾ ಮಾತ್ರ ಆರೋಗ್ಯದಲ್ಲಂತೂ.
Thank you sir.
ನೋಡಿ ನೋಡಿ ಸ್ನೇಹಿತರೆ ನೋಡಿ, ಫ್ರೀ ಡೈಲಿ ಫ್ರೆಶ್ ಬಾಳೆದಿಂಡು ಬಾಳೆದಿಂಡು and millet malt soup sir.
ಬಾಳೆದಿಂಡು malt soup, kidney stone,
ಇದರಿಂದ ಬಾಳೆದಿಂಡಿಂದ ನೋಡಿ ಇಷ್ಟೆಲ್ಲ ಏನು ಬೆನಿಫಿಟ್ಸ್ ಇದೆ sir? Kidney gastric,
stones, gastric ಎಲ್ಲದಕ್ಕೂ ಉಪಯೋಗ ಇದೆ.
ಓ ಗ್ಯಾಸ್ಟ್ರಿಕ್ ಎಲ್ಲ ಕಿಡ್ನಿ ಸ್ಟೋನ್ ಕ್ಯೂರ್ ಆಗುತ್ತೆ ಅಂತನಾ?
ಹೌದು ಸರ್, ಹೌದು
ಓ ಪರವಾಗಿಲ್ಲ ಸರ್, ತುಂಬ ಹೆಲ್ಪ್ ಮಾಡ್ತಾ ಇದ್ದೀರಾ ಹೆಲ್ತ್ ಬಗ್ಗೆ ಹಾಗಾದ್ರೆ ನೀವು.
ಹೌದು ಸರ್, ಹೌದು.
ತುಂಬ ನಿಗಾ ವಹಿಸ್ತಾ ಇದ್ದೀರಾ ಜನಗಳಿಗೆ. ನೋಡಿ, M S R health service ಕಡೆಯಿಂದ ಆರೋಗ್ಯ ಲೈಫ್ ಎರಡು ಸಾವಿರದ ಎಂಟರಲ್ಲಿ ಓಪನ್ ಮಾಡಿರೋದು.
ಹ್ಞೂ
ಪರವಾಗಿಲ್ಲ ಸರ್, ಕೆ ಜಿ ಎಫ್ ಸೇವಾ ಟ್ರಸ್ಟ್ ಕಡೆ ಟ್ರಸ್ಟ್ ಅಂತ ಓಪನ್ ಮಾಡಿ ಇದು ಈ ಥರ ಬೇರೆ ಮಾಡ್ಕೊಂಡಿದ್ದೀರಾ ಸರ್.
ಹೌದು.
ಆರೋಗ್ಯದಲ್ಲಿ ಮಾತ್ರ ತುಂಬ ಗಮನ ಕೊಡ್ತಾ ಇದ್ದೀರಾ ಮಾತ್ರ. ತುಂಬ ಚೆನ್ನಾಗಿದೆ ಮಾತ್ರ, ಚೆನ್ನಾಗಿದೆ.
Thanks sir. ಹೌದು
ತುಂಬ ಆರೋಗ್ಯ ಅಂತ ಬಂದಾಗ ನೋಡಿ, ನೀವು ಇದೆಲ್ಲ ನೋಡಿ ನಾನು ನಾನು ಮಾತ್ರ ಅಂದ್ಕೊಂಡಿದ್ದೆ, ಅದನ್ನು ಸಪ್ರೇಟ್ ಮಾಡಿ ಬೇರೆ ಮಾಡಿದ್ದೀರಾ.
ಹೌದು ಸರ್, ಅದು ಸೇವೆ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ತಿಂಗಳಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಬಿ ಬಿ ಎಂ ಪಿ ಅವ್ರಿಗೆ, ಅಲ್ಲಿ ಗೊತ್ತಿರಿ ತುಂಬ ಬಡವ್ರುಗಳ್ಗೆ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಹೆಲ್ಪ್ ಮಾಡ್ತಾ ಇದೀವಿ.
ಹಾಂ ಹಾಂ ಹ್ಞೂ. ನಿಮ್ಮ ಕೈಲಿ
ಮಕ್ಳುಗಳಿಗೆ, ಗೌರ್ಮೆಂಟ್ ಸ್ಕೂಲ್ ಮಕ್ಳುಗಳಿಗೆ ಎಲ್ಲ ನಾವು ಫ್ರೀ ಕೊಡ್ತಾ ಇದ್ದೀವಿ ಸರ್.
ಹಾಂ ಫ್ರೀ ಕೊಡ್ತಾ ಇದ್ದೀರಾ ನಿಮ್ಮ ಕೈಲಿ ಅಷ್ಟು.
ಟ್ರಸ್ಟ್ ಮಾಡಿರೋದು ಇದೊಂದು ಎರಡೂವರೆ ತಿಂಗಳಾಯ್ತು ಅಷ್ಟೇ ಸರ್.
ಹ್ಞೂ ಹ್ಞೂ.
ಅದೇ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಒಟ್ಟಲ್ಲಿ.
ಹೌದು ಸರ್.
ಆದರೂ ಗೌರ್ಮೆಂಟ್ ಸ್ಕೂಲ್ಗೆಲ್ಲ ಫಂಡ್ ಕೊಡೋಷ್ಟು ಏನೋ ಇದು ಮಾಡ್ಕೊತಿದ್ದೀರಾ ಮಾಡ್ತಾಯಿದ್ದೀರಾ ಅಂದರೆ ತುಂಬ ಚೆನ್ನಾಗಿ. ಎಷ್ಟು
ಅಂದರೆ ಯಾರ ಹತ್ರನೂ ಫಂಡ್ ಇನ್ನೂ ಕಲೆಕ್ಟ್ ಮಾಡಿಲ್ಲ ನಾನು.
ಹಾಂ, ಖುಷಿ ಆದಷ್ಟು ಖುಷಿ ಆದಾಗ ಮಾಡೋಷ್ಟು ಮಾಡ್ಕೊಂಡು.
ಅವ್ರವ್ರ ಖುಷಿ ಆದಷ್ಟು ಮಾಡ್ಬೋದು. ಇನ್ನೂ ನೋಡಿಲ್ಲ, ಅದನ್ನು ಕೇಳಿಲ್ಲ ನಾನು ಇನ್ನೂ.
ಹ್ಞೂ
ನೋಡೋಣ ಸರ್, ನೆಕ್ಸ್ಟ್ ಚಾನಲ್ ಕಡೆಯಿಂದ ನೀವು ಮಾಡಿಸ್ತೀನಿ ಅಂತ ಅಂದರೆ ಇದನ್ನೆಲ್ಲ ಸ್ಕೂಲ್ ಮಕ್ಳುಗಳಿಗೆಲ್ಲ ಸ್ಪಾನ್ಸರ್ ಮಾಡಿಸೋಣ.
ಹ್ಞೂ
ಗೌರ್ಮೆಂಟ್ ಮಕ್ಕಳಿಂದನೇ ಸ್ಟಾರ್ಟ್ ಮಾಡೋಣ.
ಮಾಡಿಸೋಣ ಸರ್, ಮಾಡಿಸೋಣ, ಏನಿಲ್ಲ, ಮಾಡೋಣ, ಏನಿಲ್ಲ.
ಸಾವಿರಾರು ಮಕ್ಳುಗಳಿದ್ದಾರೆ, ಎಲ್ಲರೂ ಕೈ ಜೋಡಿಸಿ.
ಹ್ಞೂ
ಸಿದ್ಧಗಂಗಾ ಮಠ, ಆದಿಚುಂಚನಗಿರಿ, ಅಲ್ಲೆಲ್ಲ ಮಕ್ಳುಗಳೆಲ್ಲ ಸಾವಿರಾರು ಮಕ್ಳುಗಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೂ ಇದನ್ನು ಅನಾಥಾಶ್ರಮ ಮಕ್ಳುಗಳಿಗೂ ಕೊಡೋಣ ಅಲ್ವಾ?
ಹಾಂ, ಹೌದು ಸರ್, ಕೊಡೋಣ. ನೋಡಿ ಈಗ ನ್ಯಾಚುರಲ್ ಆಯುರ್ವೇದಿಕ್ ಹೆಲ್ದಿ ಫ್ಲೇವರ್ಸ್ ಅಂತ ಬಂದಾಗ ಅಮೃತ್ ಬಳ್ಳಿ, ಅಶ್ವಗಂಧ, ಆಲ್ಮಾ, ಟರ್ಮೆರಿಕು, ಜಿಂಜರು, ಇದೇನು ಅಜ್ವಾನ ಆ್ಯಂಡ್ ಎಕ್ಸೆಟ್ರಾ.
ಆಯ್ತು. ಅಮೃತ ಬಳ್ಳಿ. ಹ್ಞೂ ಅಜ್ ಅಜ್ಮನ. ಹ್ಞೂ, ಬ್ಲಡ್ ಸರ್ಕ್ಯುಲೇಷನ್ಗೆ,
ಅದು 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 ಏನೇನು ಕಾಪಾಡುತ್ತೆ ಅಂತಂದರೆ blood circulation, good amount of energy, good amount of energy, remove small stones in ki kidney, health drinks.
energy.
ಪರವಾಗಿಲ್ಲ ಸರ್, ಇಷ್ಟೆಲ್ಲ ಆರೋಗ್ಯ ಕಾಪಾಡುತ್ತೆ ಅಂತಂದರೆ ಪರವಾಗಿಲ್ಲ ಮಾತ್ರ.
ಹೌದು sir.
Lucky star Santosh, founder of K G F Seva Trust since two thousand nine, Army S R food. ಪರವಾಗಿಲ್ಲ ಸರ್, ಈ ಥರ ಬ್ರ್ಯಾಂಡ್ ನೀವು ಒಳ್ಳೆ ಮಟ್ಟಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. ಇಡೀ ಇಂಡಿಯಾದಲ್ಲೇ ತೊಗೊಂಡು ಹೋಗ್ಬೇಕು ಅಂತ ಪ್ಲ್ಯಾನಲ್ಲಿ ಇದೆ ಒಟ್ಟಲ್ಲಿ. ಆದರೆ ಸದ್ಯಕ್ಕೆ ಈಗ ಕರ್ನಾಟಕನೇ ಮಾಡಬೇಕು, ಬೆಳಿಬೇಕು ಅಂತ ನೀವು ಪ್ಲ್ಯಾನ್ ಮಾಡ್ತಾ ಇದ್ದೀರಾ.
Thank you sir. Sir, ತೊಗೊಂಡು ಹೋಗ್ತಾ ಇದ್ದಾರೆ ಬೇರೆ ಕಡೆ ಎಲ್ಲ. ನಾವು ಬಲ್ಕಲ್ಲೂ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ,
ನೀವು ಅಂತ ಅಂದರೆ ದೊಡ್ಡದಾಗಿ ಮಾಡೋಣ ಸರ್, ಎಲ್ಲ ತಗೊಂಡು.
ಮಾಡಿ ಸರ್, ಮಾಡಿ, ಖಂಡಿತ ಮಾಡಿ, ಒಳ್ಳೇದಾಗಲಿ. ಆದರೂ ನಿಮ್ಮಂಥವ್ರು ಸಾಧಕರೆಲ್ಲ ಇಷ್ಟು ಈ ಥರ ಎಲ್ಲ ನೋಡಿ ಮಾಡ್ತೀರಾ ಅಂತಂದರೆ, ಅಂದರೆ ಹೆಲ್ತ್ ಬಗ್ಗೆನೇ ಬಂದು ಕಾಳಜಿ ವಹಿಸ್ತೀರಾ ಅಂದರೆ ತುಂಬ thanks sir ನಿಜವಾಗ್ಲು.
ಹ್ಞೂ,
ಹೆಲ್ತ್ ಬಗ್ಗೆನೇ, ಹಾಂ ಹೆಲ್ತ್ ಅಲ್ಲ ಸರ್, ಹೆಲ್ತ್ ಬಗ್ಗೆ ಇಷ್ಟೊಂದು ನಮ್ಮ ಜನಗಳ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದೀರಲ್ಲ, ನಿಜಕ್ಕೂ ಒಳ್ಳೆತನ ಸರ್ ಇದು.
ಗ್ಯಾರಂಟಿ ಸರ್, ನಿಮ್ಮೆಲ್ಲ ಒಂದು ಜೀವ. ಹ್ಞೂ,
ಯಾ ಯಾರು ಇಂಥವರೆಲ್ಲ ಅಂತಾರಲ್ಲ, ಕೋಟಿಗೊಬ್ಬ ಅಂತಾರೆ ನೋಡಿ, ಅಂಥವ್ರು ಯಾರು ಮಾಡೋದು.
thank you sir. ಹಾಂ, thank you sir.
ಯಾ ಎಲ್ಲರೂ ಮಾಡಲ್ಲ ಹಿಂಗೆ.
ದೊಡ್ಡ ಮಾತು ಅದೆಲ್ಲ, ಕೋಟಿಗೊಬ್ಬ ಅಂತ.
ಅಲ್ಲ ಸರ್, ಎಲ್ಲರೂ ಮಾಡಲ್ಲ.
ಅದೇ ನನ್ನ ಉದ್ದೇಶ, ಆ ಥರ ಮಾಡ್ಕೊಂಡಿದ್ದೀನಿ.
ಹ್ಞೂ
ಏನೇ ಆಗಲಿ ಅದೊಂದು ಕರೆಂಟ್ ಅಕೌಂಟ್ ಮಾಡಿಸಿಲ್ಲ ಸರ್ ನಾನು, ಇನ್ನೂ ಕಮರ್ಷಿಯಲ್ ಮೈಂಡೇ ಬಂದಿಲ್ಲ ಜನಕ್ಕೆ.
ಅಲ್ಲಲ್ಲ, ಅದು ಹೋಗ್ತಾ ಹೋಗ್ತಾ ಬಂದೇ ಬರುತ್ತೆ.
ಅದೇನೋ ಅಂತಾರಲ್ಲ ಸರ್, ಜನದಿಂದ ಏನು ಸಂಪಾದನೆ ಮಾಡ್ತೀವಿ, ನಮ್ಗೆ ಎಷ್ಟು ಬೇಕು ಅಷ್ಟು ತಿನ್ಕೊಂಡು ತಿರ್ಗಾ ಅವರು ಜನಕ್ಕೇ ಸರ್ವಿಸ್ ಕೊಡ್ತಾ ಇದ್ದೀನಿ.
ಹ್ಞೂ
ಎಷ್ಟು ಇಲ್ಲದೇ ಇರೋರಿಗೆಲ್ಲ ನಾವು ಫ್ರೀಯಾಗಿ ಕೊಟ್ಟಿದ್ದೀವಿ.
ಹ್ಞೂ
ಬಿ ಬಿ ಎಂ ಪಿ ಅವ್ರಿಗೆ ನಾನು ನಿಮ್ಗೆ ವೀಡಿಯೋ ಎಲ್ಲ ಫೋಟೋಗಳೆಲ್ಲ ಕಳಿಸ್ತೀನಿ, ನೀವು ತೋರಿಸಿ ಅದೆಲ್ಲ.
ಹ್ಞೂ
ಬಿ ಪಿ ಅವ್ರಿಗೆಲ್ಲ ಫ್ರೀಯಾಗಿ ಕೊಡ್ತಾ ಇದ್ದೀವಿ ನಾವು.
ಕಳಿಸಿ ಕಳಿಸಿ ಸರ್, ಓಕೆ. ಯಾಕೆ ಅಂತಂದರೆ ಆದರೂ ಕೂಡ ಹ್ಞೂ ಯಾಕೆ ಅಂದರೆ ಆದರೂ ಕೂಡ ನೋಡಿ, ಹೆಲ್ತ್ ಬಗ್ಗೆ ಕೆಲವರೆಲ್ಲ ದುಡ್ಡು ಮಾಡೋಕ್ಕೆ ಬರ್ತಾರೆ, ಒಂದು ಏನೋ ಆರೋಗ್ಯದ ಬಗ್ಗೆ ದುಡ್ಡು ಕೋಟಿ ಕೋಟಿ ದುಡ್ಡು ಮಾಡ್ಕೊಂಡು ಹೊರ್ಟೋಗೋಣ ಈ ರೀತಿಲೇ ಇರ್ತಾರೆ.
ಹ್ಞೂ,
ಬಟ್ ನೀವು ದುಡ್ಡು ಮಾಡೋ ಉದ್ದೇಶದಿಂದ ಬಂದಿಲ್ಲ, ನಮ್ಮ ಜನಗಳಿಗೆ ಒಳ್ಳೇದು ಮಾಡಬೇಕು ಅಂತಲೇ ಬಂದಿದ್ದೀರಲ್ಲ, ತುಂಬ ನನಗೆ ಇಷ್ಟ ಆಯಿತು ಸರ್ ಮಾತ್ರ ಈ ಕಾನ್ಸೆಪ್ಟ್.
ಸತ್ಯ ಸರ್. ಹ್ಞೂ, ನಾನು ಕಿಂಗ್ ಆಗಕ್ಕಲ್ಲ, ಕಿಂಗ್ ಮೇಕರ್ ಆಗಬೇಕು ಅನ್ನೋದೇ ಒಂದು ಕಿಂಗ್ಡಮ್ಸ್ ಅಂತ.
ಹಾಂ, ಕಲಾ ಕಿಂಗ್ ಮೇಕರ್ ಆಗಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ರಿ, ಅದು ಅದು ಅದೇ ಥರ ಮಾಡ್ತೀರ.
ಹೌದು ಸರ್, ಎಲ್ರಿಗೂ ಅಲ್ಲ ಹೇಳಿದ್ದು ಇವಾಗ ಹೇಳಿದ್ನಲ್ಲ, ನಮ್ಮ ಶಿಷ್ಯಂದ್ರುಗಳು ನಾನು ಒಬ್ಬನೇ ಮಾಡಿಕೊಂಡು ನಾನು ಕೆಲ್ಸಕ್ಕೆ ಇಟ್ಕೊಳ್ಳೋಕ್ಕಂತಲ್ಲ, ಅವ್ರವ್ರ ಇಂಟ್ರೆಸ್ಟ್ ಇದ್ದರೆ ಅವ್ರವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ, ಓಕೆ ಓಕೆ. ಇಲ್ಲ, ಇಂಟ್ರೆಸ್ಟ್ ಇರೋರು ಮಾಡ್ತಾರೆ. ಏನು ಅಲ್ಲ, ಎಲ್ಲರೂ ಅಷ್ಟೇ ಸರ್, ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನೇ ಮಾಡಬೇಕು.
ಎಸ್, ಅದಕ್ಕೋಸ್ಕರ
ಇಂಟ್ರೆಸ್ಟ್ ಇಲ್ಲದೆ ಇರೋದು ಮಾಡೋಕ್ಕೋದ್ರೆ ಅದ್ರಲ್ಲಿ ಗೆಲ್ಲಲ್ಲ ನಾವು, ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಸರ್.
ಸತ್ಯ.
ಯಾವ್ದು ಇಂಟ್ರೆಸ್ಟ್ ಇದೆ ಅದ್ರಲ್ಲಿ ಮಾಡಿದ್ರೇ ಗೆಲ್ಲಕ್ಕೆ ಸಾಧ್ಯ. ತುಂಬ thanks Sir, ನಿಮ್ಮನ್ನು ಮೀಟ್ ಮಾಡಿ ತುಂಬ ಉಪಯೋಗ ಆಯಿತು.
ಪಕ್ಕಾ sir.
ತುಂಬ thanks sir, ಇಲ್ಲಿವರೆಗೆ ಧನ್ಯವಾದಗಳು, ತುಂಬ thanks.
Okay sir, thank you sir.